ಇಲ್ಲಿ ದುಃಖಕ್ಕೆ ಕಾರಣ ಅಧರ್ಮ, ಸುಖಕ್ಕೆ ಕಾರಣ ಧರ್ಮ. ಸೌಕರ್ಯಗಳನ್ನು ಸಂಪಾದನೆ ಮಾಡಿದ ಮಾತ್ರಕ್ಕೆ ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸೌಕರ್ಯಗಳನ್ನು ಸಂಪಾದನೆ ಮಾಡಿದರೂ ಪುಣ್ಯ ಅನ್ನೋದು ನಮ್ಮ ಜೊತೆಗಿದ್ದಾಗ ಮಾತ್ರ ಆ ಸೌಕರ್ಯಗಳಿಂದ ನಾವು ಸುಖವನ್ನು ಅನುಭವಿಸ್ಲಿಕ್ಕಾಗುತ್ತೆ. ಈಗ ಇಷ್ಟೆಲ್ಲ ಸೌಕರ್ಯಗಳ ಮಧ್ಯೆಯಲ್ಲೂ ತುಂಬಾ ಸುಖವಾಗಿರುವವರು ಇದ್ದಾರೆ, ದುಃಖವನ್ನು ಅನುಭವಿಸುವವರು ಇದ್ದೇ ಇದ್ದಾರೆ. ಅದೇನ್ ಮಾತ್ರ ಅದು ಮಾತ್ರ ಬದಲಾಗ್ಲಿಲ್ಲ. ನಾವು ದುಃಖವನ್ನು ಬೇಡ ಅಂತ ಹೇಳಿದ್ರೂ ಸಹ ಬರುವುದು ನಿಲ್ತಾ ಇಲ್ಲ ಅಂತಂದ್ರೆ ಏನರ್ಥ? ಯಾವುದೋ ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದಿರುವಂತಹ ಪಾಪಗಳು, ಪಾಪ ಅನ್ನೋದು ನಮ್ಮಲ್ಲಿದೆ, ನಮ್ಮ ಜೊತೆಗಿದೆ ಅಂತ ಅದರ ಅರ್ಥ. ಬರೀ ಲೌಕಿಕದಲ್ಲೇ ಮುಳುಗಿದ್ರೆ ಏನಾಗುತ್ತೆ ಅಂತಂದ್ರೆ ಏನೋ ಸಂಪಾದನೆ ಆಗುತ್ತೆ, ಎಲ್ಲ ಆಗುತ್ತೆ, ಅದೆಲ್ಲ ಆಗುತ್ತೆ, ಆದ್ರೆ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ. ಆದ್ರಿಂದ ಆಧುನಿಕತೆ ಎಷ್ಟು ಬೇಕಾದರೂ ಬರಲಿ, ಆದರೆ ದುಃಖ ಅನ್ನೋದು ಮಾತ್ರ ಪರಿಪೂರ್ಣವಾಗಿ ಈ ಬರೀ ಆಧುನಿಕವಾದ ಲೌಕಿಕವಾದಂತಹ ಸೌಕರ್ಯಗಳಿಂದ ದುಃಖವನ್ನು ನಾವು ಪರಿಹಾರ ಪರಿಪೂರ್ಣವಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಏನು ವಿಶೇಷ, ಏನು ವ್ಯತ್ಯಾಸ? ಈ ಆಧುನಿಕತ ಆಧುನಿಕವಾದಂತಹ ಪರಿಕರಗಳು ಇದೆಲ್ಲ ಬರ್ಲಿಕ್ಕಿಂತ ಮೊದಲು ಒಂದು ರೀತಿಯಾದ ದುಃಖ ಇತ್ತು, ಈಗ ಅದಿಲ್ಲದೆ ಇರ್ಬೋದು, ಆದ್ರೆ ಬೇರೆ ರೀತಿಯಾಗಿ ಪುನಃ ದುಃಖ ಅನ್ನೋದು ಬರ್ತಾನೆ ಇದೆ. ಅಂದ್ರೆ ಮನುಷ್ಯನಿಗೆ ಸಂಸಾರದಲ್ಲಿರುವ ತನಕ ದುಃಖ ಅನ್ನೋದು ಅನಿವಾರ್ಯವಾಗಿ ಇದ್ದೇ ಇರುತ್ತೆ. ನಾವು ಬಯಸಿದ ಹಾಗೆ ಪರಿಪೂರ್ಣವಾದಂತಹ ಸುಖ ಅನ್ನೋದು ಈಗ ಸಂಸಾರದಲ್ಲಿರುವಾಗ ನಮಗೆ ಪಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಅದರಿಂದ ಏನಾಯಿತು ಅಂತಂದ್ರೆ, ಹಾಗಿದ್ರೆ ಈ ಒಂದು ಆಸೆಗಳನ್ನು ನೆರವೇರಿಸಿಕೊಳ್ಳುವುದಕ್ಕಾಗಿ ಏನ್ ಮಾಡಬೇಕು? ಲೌಕಿಕವಾದಂತಹ ಸೌಕರ್ಯಗಳು ಇದ್ರೂ ಸಹ ಇವುಗಳ ಮಧ್ಯದಲ್ಲಿ ಬರೀ ಇದರಿಂದಲೇ ನಾವು ಸುಖವಾಗಿರ್ಬೋದು ಅಂತ ಹೇಳ್ಬಿಟ್ಟು ಅಂತ ಹೇಳುವುದಾದ್ರೆ, ಎಲ್ಲ ಸೌಕರ್ಯಗಳ ಮಧ್ಯದಲ್ಲಿರುವವರು ತುಂಬಾ ಜನ ಯಾಕೆ ದುಃಖವನ್ನು ಅನುಭವಿಸ್ತಾ ಇದ್ದಾರೆ? ದುಃಖ ಅನ್ನೋದು ಇದ್ದೇ ಇದೆ. ಆದ್ರಿಂದ ಏನಾಯಿತು ಅಂತಂದ್ರೆ, ಸೌಕರ್ಯಗಳಿಂದ ಒಂದು ರೀತಿಯಾಗಿ ನಮಗೆ ಬರುವಂತಹ ದುಃಖಗಳು ಕಡಿಮೆ ಆದರೂ ಪುನಃ ಇನ್ನೊಂದು ರೀತಿಯಾದಂತಹ ದುಃಖ ಅನ್ನೋದು ಇದ್ದೇ ಇದೆ. ಯಾಕೆ ಅಂತ ಕೇಳಿದರೆ, ಇಲ್ಲಿ ದುಃಖಕ್ಕೆ ಕಾರಣ ಅಧರ್ಮ, ಸುಖಕ್ಕೆ ಕಾರಣ ಧರ್ಮ. ಆದ್ರಿಂದ ನಾವು ಬಯಸಿದ್ರೂ ನಮಗೆ ಬೇಕಾದಷ್ಟು ಸುಖ ಅನ್ನೋದು ಸಿಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಬೇಕಾದಂತಹ ಧರ್ಮವು ನಮ್ಮ ಹತ್ರ ಇಲ್ಲ. ಇನ್ನು ನಾವು ಅದನ್ನು ಸಂಪಾದನೆ ಮಾಡಬೇಕಾಗಿದೆ, ಅದಕ್ಕೆ ಬೇಕಾದಂತಹ ಪುಣ್ಯವನ್ನು ನಾವು ಸಂಪಾದನೆ ಮಾಡಬೇಕಾಗಿದೆ ಅಂತ ಅದರ ಅರ್ಥ. ನಾವು ದುಃಖವನ್ನು ಬೇಡ ಅಂತ ಹೇಳಿದ್ರೂ ಸಹ ಬರುವುದು ನಿಲ್ತಾ ಇಲ್ಲ ಅಂತಂದ್ರೆ ಏನರ್ಥ? ಯಾವುದೋ ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದಿರುವಂತಹ ಪಾಪಗಳು, ಪಾಪ ಅನ್ನೋದು ನಮ್ಮಲ್ಲಿದೆ, ನಮ್ಮ ಜೊತೆಗಿದೆ ಅಂತ ಅದರ ಅರ್ಥ. ಆದ್ರಿಂದ ಏನಾಯಿತು ಅಂತಂದ್ರೆ, ಸುಖಕ್ಕೆ ಕಾರಣ ಧರ್ಮ, ಪುಣ್ಯ, ಧರ್ಮವನ್ನೇ ಪುಣ್ಯ ಅಂತ ಹೇಳೋದು. ದುಃಖಕ್ಕೆ ಕಾರಣ ಅಧರ್ಮ, ಅಧರ್ಮವನ್ನೇ ಪಾಪ ಅಂತಲೂ ಹೇಳೋದು. ಇದು ಮಾತ್ರ ಆಧುನಿಕವಾದಂತಹ ಕಾಲ ಆಗಲಿ ಹಳೆ ಕಾಲ ಆಗಲಿ ಯಾವುದೇ ಯಾವತ್ತೂ ಸಹ ಇದು ಬದಲಾಗುವುದಿಲ್ಲ, ಇದು ಹೀಗೇ ಇರುತ್ತೆ. ಆದ್ದರಿಂದ ಮನುಷ್ಯ ನಿಜವಾಗಲೂ ಸುಖವನ್ನು ಪಡೆಯಬೇಕು ಅಂತಂದ್ರೆ ಸೌಕರ್ಯಗಳನ್ನೆಲ್ಲ ಪಡಿಬೇಕಾದ್ದು, ಧರ್ಮ ಪುಣ್ಯವನ್ನು ಪಡಿಬೇಕು, ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಸೌಕರ್ಯಗಳನ್ನು ಸಂಪಾದನೆ ಮಾಡಿದ ಮಾತ್ರಕ್ಕೆ ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸೌಕರ್ಯಗಳನ್ನು ಸಂಪಾದನೆ ಮಾಡಿದರೂ ಪುಣ್ಯ ಅನ್ನೋದು ನಮ್ಮ ಜೊತೆಗಿದ್ದಾಗ ಮಾತ್ರ ಆ ಸೌಕರ್ಯಗಳಿಂದ ನಾವು ಸುಖವನ್ನು ಅನುಭವಿಸ್ಲಿಕ್ಕಾಗುತ್ತೆ. ಒಂದು ವೇಳೆ ಪುಣ್ಯವು ನಮ್ಮ ಜೊತೆಗಿಲ್ಲ ಅಂತಂದ್ರೆ ಈಗ ಹೇಳಿದಂತೆ ಅನೇಕ ಸೌಕರ್ಯಗಳ ಮಧ್ಯದಲ್ಲಿದ್ದರೂ ಸಹ ನಾವು ದುಃಖವನ್ನೇ ಅನುಭವಿಸಬೇಕಾಗಿ ಬರುತ್ತೆ. ಅದರ ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಲೋಕದಲ್ಲಿ ಇದ್ದೇ ಇದೆ. ಅವು ಬೇಕಾದಷ್ಟು ಎಲ್ಲ ವ್ಯವಸ್ಥೆಗಳು, ಯಾವುದೂ ವ್ಯವಸ್ಥೆ ಅವರಿಗಿಲ್ಲ ಅಂತಿಲ್ಲ, ನೋಡ್ತಿದ್ದೀವಿ ಲೋಕದಲ್ಲಿ. ಆದ್ರೆ ಬೇರೆ ಸು ಬೇರೆ ಬೇರೆ ರೀತಿಯಂತಹ ದುಃಖಗಳನ್ನು ಅನುಭವಿಸ್ತಾನೆ ಇರ್ತಾರೆ. ಆದ್ರಿಂದ ನಾವು ಸಂಪಾದನೆ ಮಾಡಿರುವಂತಹ ಸೌಕರ್ಯಗಳಿಂದ ಸುಖವನ್ನು ಅನುಭವಿಸಬೇಕು ಅಂತಂದ್ರೆ ಮಾತ್ರ ಪುಣ್ಯ ಅನ್ನೋದು ಇರಲೇಬೇಕು. ಅದಿಲ್ಲದೆ ನಾವು ಪುಣ್ಯ ಇದು ಇದನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ, ಸುಖವನ್ನು. ಅದೇ ರೀತಿ ಯಾವುದೇ ವಿಧವಾದಂತಹ ಸೌಕರ್ಯಗಳಿಲ್ಲದೆ ಇದ್ರೂ ಆ ಪುಣ್ಯ ಅನ್ನೋದು ನಮ್ಮ ಜೊತೆಗಿದೆ ಅಂತಂದ್ರೆ ನಾವು ಎಲ್ಲಿದ್ರೂ ಸಹ ಸುಖವಾಗಿ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಏನಾಯಿತು ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ಬಯಸುವಂತಹ ಸುಖಕ್ಕೆ ಕಾರಣ ಧರ್ಮ. ಪ್ರತಿಯೊಬ್ಬರೂ ಸಹ ದ್ವೇಷಿಸುವಂತ, ಅಂದ್ರೆ ಬೇಡ ನನಗಿದು ಬೇಡ ಅಂತ ಯಾವುದನ್ನು ಕುರಿತು ಹೇಳ್ತಾರೋ, ಯಾವುದನ್ನು ಹೇಳ್ತಾರೋ ಅಂದ್ರೆ ದುಃಖ, ಅದಕ್ಕೆ ಕಾರಣ ಅಧರ್ಮ. ಹಾಗಾಗಿ ಏನಾಯಿತು ಅಂದ್ರೆ ಅಧರ್ಮ ಪಾಪ. ಹಾಗಾಗಿ ಏನಾಯಿತು ಅಂತಂದ್ರೆ ಹಳೆ ಕಾಲ ಇರಲಿ, ಈಗ ಆಧುನಿಕವಾದ ಕಾಲ ಇರಲಿ, ಇನ್ನೊಂದು ಸಾವಿರ ವರ್ಷಗಳಾದ್ರಿ ಆಗಲಿ, ಎಲ್ಲಿ ತನಕ ನಮಗೆ ಈ ಆಸೆಗಳು ಅನ್ನೋದಿರುತ್ತೋ ಅಲ್ಲಿ ತನಕ ಧರ್ಮವು ಅಧರ್ಮ, ಪುಣ್ಯ ಪಾಪ ಇದೆಲ್ಲವೂ ಇದ್ದೇ ಇರುತ್ತೆ. ಇದು ಎಲ್ಲಿಗೂ ಸಹ ಹೋಗುವುದಿಲ್ಲ. ಯಾಕಂದ್ರೆ ಈಗ ಹೇಳಿದಂತೆ ಧರ್ಮಕ್ಕೂ ಸುಖಕ್ಕೂ ಸಂಬಂಧ, ಅಧರ್ಮಕ್ಕೂ ದುಃಖಕ್ಕೂ ಸಂಬಂಧ. ಈ ಮಧ್ಯೆಯಲ್ಲಿ ಆಧುನಿಕತೆ ಬಂದ್ ಬರ್ಲಿ ಬರ್ದೇ ಇರಲಿ, ಆ ಸಂಬಂಧ ಅನ್ನೋದು ಅದಿದ್ದೇ ಇರುತ್ತೆ. ಈಗ ನೂರು ವರ್ಷಗಳ ಹಿಂದೆ ಯಾವುದೇ ಆಧುನಿಕ ಆಧುನಿಕವಾದಂತಹ ವ್ಯವಸ್ಥೆಗಳಿಲ್ಲದೆ ಇರುವಂತಹ ಕಾಲದಲ್ಲೂ ತುಂಬಾ ಸುಖವಾಗಿದ್ದಂತಹ ಮನುಷ್ಯರು ಇದ್ರು, ತುಂಬಾ ದುಃಖವನ್ನ ದುಃಖವನ್ನು ಅನುಭವಿಸುವ ಮನುಷ್ಯರು ಇದ್ರು. ಈಗ ಇಷ್ಟೆಲ್ಲ ಸೌಕರ್ಯಗಳ ಮಧ್ಯೆಯಲ್ಲೂ ತುಂಬಾ ಸುಖವಾಗಿರುವವರು ಇದ್ದಾರೆ, ದುಃಖವನ್ನು ಅನುಭವಿಸುವವರು ಇದ್ದೇ ಇದ್ದಾರೆ. ಅದೇನ್ ಮಾತ್ರ ಅದು ಮಾತ್ರ ಬದಲಾಗ್ಲಿಲ್ಲ. ಆ ದುಃಖ ನಮಗೆ ಸಿಗುವಂತಹ ಮಾರ್ಗಗಳು ಬದಲಾಗಿರ್ಬೋದು. ಹಿಂದಿನ ಕಾಲದಲ್ಲಿ ಒಂದು ರೀತಿಯಾದ ದುಃಖ ಬರ್ತಾ ಇತ್ತು, ಈಗ ಅದಿಲ್ಲದೆ ಇರ್ಬೋದು. ಈಗ ಬೇರೆ ರೀತಿಯಾಗಿ ದುಃಖ ಅನ್ನೋದು ಬರ್ತಾನೆ ಇದೆ, ಅದು ಮಾತ್ರ ನಿಲ್ಲಿಲ್ಲ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಲೋಕದಲ್ಲಿದೆ. ಆದ್ರಿಂದ ಈ ಆಧುನಿಕ ಕಾಲ ಹಳೆಯ ಕಾಲ ಅನ್ನೋದ್ರ ಜೊತೆಗೆ ಧರ್ಮಕ್ಕೂ ಸಂಬಂಧ ಇಲ್ಲ. ಧರ್ಮ ಅನ್ನೋದು ಯಾವಾಗಲೂ ಒಂದೇ ರೀತಿಯಾಗಿರುತ್ತೆ, ಅದು ಮಾತ್ರ ಯಾವತ್ತೂ ಸಹ ಬದಲಾಗುವುದಿಲ್ಲ. ಆದ್ರಿಂದ ನಾವು ಆಧುನಿಕವಾದಂತಹ ಕಾಲದಲ್ಲಿದ್ದೀವಿ, ಈಗಾಗೆಲ್ಲ ಈ ಧರ್ಮ ಧರ್ಮಗಳು ಇದೆಲ್ಲ ನಮಗೆ ಬೇಕಾಗಿದೆಯಾ ಅಂತ ಯಾರು ಕೇಳಲಿಕ್ಕಾಗೋದಿಲ್ಲ. ಹಾಗೆ ಪ್ರಶ್ನೆ ಕೇಳು ಕೇಳೋ ಹಾಗಿಲ್ಲ, ಆ ಪ್ರಶ್ನೆಗೆ ಅವಕಾಶವೇ ಇಲ್ಲ. ಅಂದ್ರೆ ಯಾವುದೇ ಕಾಲದಲ್ಲಿದ್ರೂ ಈ ಒಂದು ಧಾರ್ಮಿಕ ಪರಂಪರೆಯನ್ನು ಕಾಪಾಡಿಕೊಳ್ಳುವುದು, ಇದನ್ನು ಅನುಸರಣೆ ಮಾಡುವುದು ಅನ್ನೋದು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದದ್ದು. ಇದರಿಂದ ಮಾತ್ರವೇ ನಾವು ಬಯಸುವಂತಹ ಸುಖವು ನಮಗೆ ಪ್ರಾಪ್ತವಾಗುತ್ತೆ. ಹಾಗೆ ಯಾವುದನ್ನು ಮಾಡಬಾರದು ಅಂತ ಹೇಳಿದಾರೋ ಅದನ್ನು ಬಿಡುವುದರಿಂದ ಕ್ರಮೇಣ ನಾವು ಬಯಸುವಂತಹ ಆ ದುಃಖ ನಿವೃತ್ತಿಯನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ.
ಈ ಮಾರ್ಗದಲ್ಲಿ ಈ ಒಂದು ಪರಂಪರೆ ಅನ್ನೋದು ಏನಿದೆಯೋ, ಈ ಪರಂಪರೆಯಲ್ಲಿ ನಾವು ಧಾರ್ಮಿಕ ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಧಾರ್ಮಿಕವಾದಂತಹ ಆಚರಣೆಗಳನ್ನ, ಸತ್ಕಾರ್ಯಗಳನ್ನು ಮಾಡುವುದರಿಂದ ಪುಣ್ಯ ಸಂಪಾದನೆ ನಮ್ಮಿಂದ ಆಗುತ್ತೆ. ಆ ಪುಣ್ಯದಿಂದ ಕ್ರಮೇಣ ನಾವು ಸ್ವಲ್ಪ ಸ್ವಲ್ಪ ಈ ದುಃಖಗಳಿಂದ ಮುಕ್ತಿಯನ್ನು ಹೊಂದಿ ಪರಿಪೂರ್ಣವಾದಂತಹ ಸುಖವನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಈಗ ಯಾವ ಆಸೆಗಳಿದೆಯೋ ಮನುಷ್ಯನಿಗೆ ಅದರಂತೆ ಆಗ್ತಾ ಇಲ್ಲ ಅನ್ನೋದು ಹೌದು, ಈಗ ಆಗ್ತಾ ಇಲ್ಲ ಅನ್ನೋದು ಹೌದು, ಆದ್ರೆ ಆಗುವುದೇ ಇಲ್ಲ ಯಾವತ್ತೂ ಸಹ ಅಂತಿಲ್ಲ. ಈಗ ಹೇಳಿದಂತೆ ಈ ಒಂದು ಮಾರ್ಗದಲ್ಲಿ ಧರ್ಮಾಚರಣೆಯ ಧರ್ಮ ಮಾರ್ಗದಲ್ಲಿ ನಾವು ನಿರಂತರವು ಪ್ರಯತ್ನವನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಮಗೆ ಆ ಆಸೆಗಳನ್ನು ನೆರವೇರಿಸಿಕೊಳ್ಳುವುದಕ್ಕೆ ಸಾಧ್ಯವಾಗೇ ಆಗುತ್ತೆ. ಹಾಗಾಗಿಯೇ ಹಿಂದಿನವರು ಆದಷ್ಟು ಧರ್ಮದಲ್ಲಿ ನಮಗೆ ಪ್ರವೃತ್ತಿ ಇರಬೇಕು, ಪ್ರತಿಯೊಬ್ಬ ಮನುಷ್ಯನಿಗೂ ಧರ್ಮದಲ್ಲಿ ಪ್ರವೃತ್ತಿ ಇರಬೇಕು ಅನ್ನುವಂತಹ ಉದ್ದೇಶದಿಂದಲೇ ಚಿಕ್ಕ ವಯಸ್ಸಿನಿಂದಲೇ ಈ ಒಂದು ಧರ್ಮ ಮಾರ್ಗವನ್ನು ಎಲ್ರಿಗೂ ಸಹ ಉಪದೇಶ ಮಾಡಿ, ನಮ್ಮ ದೊಡ್ಡವರೆಲ್ಲ ನಮಗೆ ಚಿಕ್ಕ ವಯಸ್ಸಿನಲ್ಲೇ ಇದನ್ನು ಹೇಳಿಕೊಟ್ಟು ಹೀಗೆ ಮಾಡಬೇಕು, ಹೀಗೆ ಮಾಡಲೇಬೇಕು ಅಂತ ನಿಯಮವನ್ನು ಮಾಡಿದ್ದು ಅದಕ್ಕೋಸ್ಕರವೇ. ಎಲ್ರಿಗೂ ಏನ ಮಕ್ಕಳಿಗೆಲ್ಲ ಏನ್ ಅನ್ಸುತ್ತೆ ಅಂದ್ರೆ, ಏನ್ರಿ ಎಷ್ಟೊತ್ತಿಗೂ ಇವರು ಏನೋ ಹಾಗೆ ಇರ್ಬೇಕು ಹೀಗೆ ಇರ್ಬೇಕಂತ ಹೇಳ್ತಾರಲ್ವ ಈ ದೊಡ್ಡವರೆಲ್ಲ, ತಂದೆ ತಾಯಿಗಳು ಅಥವಾ ಅಜ್ಜ ಅಜ್ಜಿ ಮನೆಯಲ್ಲಿ ಇವ್ರಿಗೆ ಬೇರೆ ಕೆಲಸ ಇಲ್ಲ, ಎಷ್ಟೊತ್ತಿಗೂ ಹೀಗೆ ಇರ್ಬೇಕು, ಅದು ಮಾಡಬಾರದು ಅಂತ ಹೇಳ್ತಾರೆ, ಇದು ಮಾಡಬಾರದು ಅಂತ ಹೇಳ್ತಾರೆ, ಹೀಗೆ ಇರ್ಬೇಕು ಅಂತ ಹೇಳ್ತಾರೆ, ಹಾಗೆ ಹಾಗೆ ಮಾಡಬಾರದು ಅಂತ ಹೇಳ್ತಾರೆ, ಏನಿದೆ ಎಷ್ಟೊತ್ತಿಗೂ ಈ ತರ ಹೇಳ್ತಾನೆ ಇರ್ತಾರಲ್ವಾ ಇವರು ಅಂತ ತಿಳ್ಕೊಳ್ತಿ ತಿಳ್ಕೊಂಡಿರ್ತಾರೆ ಮಕ್ಕಳೆಲ್ಲ. ಇವ್ರಿಗೆ ಎಷ್ಟೊತ್ತಿಗೂ ಈ ನಿಯಮಗಳೇ ಮಾಡ್ತಾ ಇರ್ತಾರೆ, ಏನಿದು? ಆದ್ರೆ ಅದರ ಹಿಂದೆ ಇಷ್ಟು ವಿಷಯ ಇದೆ, ತುಂಬಾ ವಿಷಯ ಇದೆ, ಸುಮ್ಮನೆ ಹೇಳಿರು ಹೇಳುವುದಲ್ಲ. ಹೀಗೆ ಮಾಡಬೇಕು ಅಂತ ಹೇಳುವುದರ ಉದ್ದೇಶ ಇದು. ಬೇರೆ ಕೆಲಸಗಳು, ಲೌಕಿಕವಾದ ಕೆಲಸಗಳು, ವ್ಯವಹಾರಗಳು, ಅಧ್ಯಯನ, ವಿದ್ಯಾಭ್ಯಾಸ, ವ್ಯವಹಾರಗಳು ಇದೆಲ್ಲ ಇದ್ದೇ ಇದೆ, ಅದೆಲ್ಲ ಇರಲಿ, ಪ್ರತಿಯೊಬ್ಬನಿಗೂ ಇರ್ ಇದ್ದೇ ಇರುತ್ತೆ, ಎಲ್ಲ ಮನುಷ್ಯರಿಗೂ ಇದ್ದೇ ಇರುತ್ತೆ ವ್ಯವಹಾರ. ಆದ್ರೆ ಈ ರೀತಿಯಂತಹ ಒಂದು ಧಾರ್ಮಿಕ ಜೀವನ ಅನ್ನುವುದಿದ್ದಾಗ ಮಾತ್ರ ಪರಿಪೂರ್ಣವಾಗಿ ನಾವು ಸುಖವನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದ್ರೆ ಬರೀ ಲೌಕಿಕವಾಗಿ ಎಷ್ಟೇ ವ್ಯವಹಾರಗಳನ್ನು ಮಾಡಿದ್ರೂ ತುಂಬಾ ಬರೀ ಲೌಕಿಕ ವ್ಯವಹಾರದಲ್ಲೇ ಮುಳುಗಿ, ಯಾವುದೇ ವಿಧವಂತಹ ಧಾರ್ಮಿಕ ಆಚರಣೆಗಳಿಲ್ಲದೆ ಬರೀ ಲೌಕಿಕದಲ್ಲೇ ಮುಳುಗಿದ್ರೆ ಏನಾಗುತ್ತೆ ಅಂತಂದ್ರೆ, ಏನೋ ಸಂಪಾದನೆ ಆಗುತ್ತೆ, ಎಲ್ಲ ಆಗುತ್ತೆ, ಅದೆಲ್ಲ ಆಗುತ್ತೆ, ಆದ್ರೆ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ. ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಈ ಆಚರಣೆಗಳಿಂದ ಮಾತ್ರ, ಧಾರ್ಮಿಕವಾದಂತಹ ಮಾರ್ಗದಿಂದ ಮಾತ್ರ ನಾವು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಹೇಳಿದ್ನಲ್ಲ, ಸಂಪಾದನೆ ಆಗುತ್ತೆ, ಎಲ್ಲ ವಸ್ತುಗಳು ಸಿಗುತ್ತೆ, ಆದ್ರೆ ಆ ವಸ್ತುಗಳನ್ನು ಅನುಭವಿಸಬೇಕು ಅಂತಂದ್ರೆ ತುಂಬಾ ಜನರ ಅನುಭವದಲ್ಲೇ ಇರುವಂತಹ ವಿಷಯ, ಎಲ್ಲ ವ್ಯವಸ್ಥೆಗಳು ಎಲ್ಲ ಸೌಕರ್ಯಗಳಿದ್ರೂ ಸಹ ನೆಮ್ಮದಿಯಾಗಿರ್ಲಿಕ್ಕೆ ಮಾತ್ರ ಆಗ್ತಾ ಇಲ್ಲ. ಏನೋ ಒಂದು ಮನಸ್ಸಿನಲ್ಲಿ ಕೊರಗು, ಏನೋ ಒಂದು ದುಃಖ ಮನಸ್ಸಲ್ಲಿ ಎಲ್ಲ ಇದೆ. ಇವ್ರು ಹೇಳಿದ ಕೆಲಸ ಮಾಡುವವರು ಬೇಕಾದಷ್ಟು ಜನ ಇದ್ದಾರೆ, ಇವ್ರ ಕೈಯಲ್ಲಿ ಬೇಕಾದಷ್ಟು ಹಣ ಇದೆ, ದೊಡ್ಡ ಮನೆ ಇದೆ, ದೊಡ್ಡ ಪರಿವಾರ ಇದೆ, ಎಲ್ಲ ಇದೆ, ಆದ್ರೆ ಮನಸ್ಸಿನಲ್ಲಿ ಸಂತೋಷ ಮಾತ್ರ ಇಲ್ಲ. ಯಾಕೆ ಅಂತಂದ್ರೆ ಇದೆಲ್ಲವೂ ಇದ್ರೂ ಸಹ ಇದನ್ನು ಅನುಭವಿಸಲಿಕ್ಕೆ ಬೇಕಾದಂತಹ ಪುಣ್ಯ ಇಲ್ಲ. ಆ ಪುಣ್ಯಶಾಲಿಗಳಾದಾಗ ಮಾತ್ರ ನಾವು ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅದಕ್ಕಾಗಿ ಈ ಒಂದು ಧಾರ್ಮಿಕವಾದಂತಹ ಆಚರಣೆ ಅನ್ನೋದು ಮನುಷ್ಯನಿಗೆ ಅತ್ಯಂತ ಅವಶ್ಯಕ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.